ಪ್ರಮು, ಏ ಪ್ರಮೀಳಾ, ಪ್ರಮು, ಬಾರೆ ಬೇಗ. ಯಾವಾಗಲೂ ನೀನು ಲೇಟ್ ಮಾಡ್ತಿರ್ತೀಯಲ್ಲೇ. ಇವತ್ತು ಹಬ್ಬ ಅಲ್ವಾ, ಇವತ್ತಾದ್ರೂ ಸ್ವಲ್ಪ ಬೇಗ ಬರಬೇಕು ಅನ್ಸಲ್ವಾ ನಿನಗೆ? ಬಾ ಪ್ರಮು, ಇನ್ನು ಮನೆಗಳ ಹತ್ರ ಹೋಗ್ಬೇಕು, ಸವಿತಾ ಅಕ್ಕ ಮನೆ ಹತ್ರ ಹೋಗ್ಬೇಕು, ಪುಟ್ರಂಗಜ್ಜಿ ಮನೆ ಹತ್ರ ಹೋಗ್ಬೇಕು, ಇನ್ನು ಬೇರೆ ಬೇರೆ ಮನೆ ಹತ್ರ ಎಲ್ಲ ಹೋಗ್ಬೇಕು. ಬಾ ಪ್ರಮು ಬೇಗ. ಹ್ಞೂ ನಡಿ ಸಣ್ಣಮ್ಮಯ್ಯ, ಬಂದೆ. ಅದೇ ಬಸ್ಸಾರು ಮಾಡಿದ್ನಲ್ವೇ, ಒಬ್ಬಟ್ಟಿನ ಸಾರನ್ನ ಕುದಿಯ ತುಸ್ತಿದ್ದೆ. ನಡಿ ಹೋಗೋಣ. ಎಲ್ಲಿ ಮೊದ್ಲೆಲ್ಗೆ ಹೋಗೋಣ ಇವಾಗ? ಪುಟ್ರಂಗಜ್ಜಿರ್ ಮಂತಕ್ಕೆ ಹೋಗಾನೆ ಇಲ್ಲ ಸವಿತಾ ಕಾಯರ್ ಮಂತಕ್ಕೆ ಹೋಗಾನೆ? ಪ್ರಮೀಳಾ, ನೀನು ಎಲ್ಲಿ ಹೇಳ್ತೀಯೋ ಫಸ್ಟ್ ಅಲ್ಲಿಗೆ ಹೋಗೋಣ. ನನ್ಗನ್ಸಿದ ಪ್ರಕಾರ ಪ್ರಮು, ನಾವು ಫಸ್ಟು ಪುಟ್ರಂಗಜ್ಜಿ ಮನೆ ಹತ್ರ ಹೋಗೋಣ. ಯಾಕಂತಂದರೆ ಪುಟ್ರಂಗಜ್ಜಿ ಏಜ್ಡ್ ಪೀಪಲ್ ಅಲ್ವಾ, ವಯಸ್ಸಾಗಿದೆ ಅಲ್ವಾ, ಅವ್ರಿಗೆ ಕೊಟ್ಟು ಎಳ್ಳು ಬೆಲ್ಲನ ಒಳ್ಳೆ ಮಾತಾಡಿ ಅವ್ರ ಹತ್ರ ಆಶೀರ್ವಾದ ತಕೊಂಡು ನಂತರ ಸವಿತಾ ಅಕ್ಕ ಮನೆ ಹತ್ರ ಹೋಗೋಣ ಪ್ರಮು. ಸರಿ ಕಣ ಸಣ್ಣಮ್ಮಯ್ಯ, ಆತು ನೋಡಿ. ಈಗೇನು, ಮೊದಲು ಪುಟ್ರಂಗಜ್ಜಿ ಮಂತಕ್ಕೆ ಹೋಗಿ ಅಲ್ಲೇ ಕೊಟ್ಟು ಹಂಗೇನ ಸುಶೀಲಮ್ಮನ್ ಮಾತಾಡ್ಸ್ಕೊಂಡು ಹೋಗ ನಡಿ. ಹ್ಞೂ ಸರಿ ಬಾ ಪ್ರಮು, ಬೇಗ ಹೋಗೋಣ. ಸಣಮಯ್ಯ, ಸಣಮಯ್ಯ, ಒಂದ್ ಕ್ಷಣ ತಡಿ ಇಲ್ಲಿ. ಒಲೆ ಮ್ಯಾಕೆ ಸಾರಿಕ್ ಬಂದಿದ್ದೆ, ಗ್ಯಾಸ್ ಕೆಡ್ಸಿನೋ ಇಲ್ವೋಪ್ಪ, ಮರ್ತು ಬಂದಿದ್ದೀನಿ ಅನ್ನಿಸ್ತೈತೆ. ನೀನು ಹಂಗೆ ನಡೀತಾ ಇರು, ನಾನು ಹೋಗಿ ಕೆಡಿಸ್ಕೊಂಬರ್ತೀನಿ ಗ್ಯಾಸ್ನ. ಅಯ್ಯೋ, ಈ ಹುಡುಗಿ ಯಾವಾಗಲೂ ಲೇಟ್ ಮಾಡ್ತಾಳೆ. ಏನಾದ್ರೂ ಒಂದು ಸಬೂಬು ಹೇಳ್ಕೊಂಡು ಮನೆ ಒಳಗಡೆ ಹೋಗ್ತಾನೆ ಇರ್ತಾಳೆ. ಒಂದ್ಸಲಿ ಹೊರ್ಗಡೆ ಬಂದ್ಮೇಲೆ ಮತ್ತೆ ಯಾಕಾದ್ರೂ ಹೀಗ್ ಮಾಡ್ತಾಳೆ ಈ ಪ್ರಮೀಳ. ಸ್ವಲ್ಪ ಜವಾಬ್ದಾರಿ ಕಮ್ಮಿ ಕಣೆ ನಿನಗೆ. ಹ್ಞೂ ನಡ್ಸಣಮ್ಮಯ್ಯ, ಹೋಗೋಣ. ಯಾ ಗ್ಯಾಸ ಕೆಡಿಸ್ ಬಂದಿದ್ದೀನಿ ನಾನು, ಹಾಳಾದ ಮುಂಡೆ. ನಾನು ಅದನ್ನು ಮರ್ತು ಬಿಟ್ಟಿದ್ದೀನಿ, ಎಲ್ಲೋ ಗ್ಯಾಸ್ ಹಚ್ಚಿ ಬಂದಿದ್ದೀನಿ ಅಂತಾನ ಒಳಗೆ ಬಡ ಬಡ ಓಡೋದಂಗಾತು. ಹ್ಞೂ, ಗ್ಯಾಸ್ ಕೆಡಿಸ್ ಬಂದಿದ್ದೀನಿ ಸ್ಟೌವ್ನ. ನಡಿ ಹೋಗೋಣ. ಸುಶೀಲಾ, ಏ ಸುಶೀಲಾ, ಒಳಗಡೆ ಇದ್ದೀಯೇನಮ್ಮ? ಏ ಸುಶೀಲಾ, ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಮನೆ ಒಳಗಡೆ ಇದ್ದೀರಾ? ಏ ಸಣಮಯ್ಯೋ, ಹಂಗೆ ರಾಗ ಹೇಳ್ಕೊಂಡ್ ಕರಿಬೇಡ, ನ್ಯಾಯವಾಗಿ ಕರಿ. ನಾನು ಕರಿತೀನಿ ನೋಡೀಗ. ಸುಶೀಲಮ್ಮ, ಏ ಅಮ್ಮಣೆ ಸುಶೀಲಮ್ಮ, ಪುಟ್ರಂಗಜ್ಜಿ, ಒಳಗಿದ್ದೀರಾ? ಈಗ ಹಿಂಗ್ ಕರಿಬೇಕು. ಅದನ್ ಬಿಟ್ಟು ಸುಶೀಲಾ ಸುಶೀಲಾ ಅಂತ ರಾಗ ಹೇಳ್ಕೊಂಡ್ ಕರಿಬೇಡ, ಆಡ್ಕೊಂತಾರ ಜನ. ಯಾಕೆ ಪ್ರಮು ನೀನು ಈ ಥರ ಕಿಂಡಲ್ ಮಾಡ್ತೀಯ ನನ್ನ? ನೀನೇ ಈ ಥರ ನನ್ನ ಅಣಕಿಸ್ಕೊಂಡ್ರೆ ಊರಗಳು ಜನ ಬಿಡ್ತಾರಾ? ನೀನೇ ಯೋಚನೆ ಮಾಡು ಸ್ವಲ್ಪ. ನಾನು ಇರೋದೇ ಹೀಗೆ ಅಲ್ವೇನೆ? ನೀನು ಯಾಕೆ ಈ ಥರ ಮಾಡ್ತೀಯ? ಈ ಥರ ಕಿಂಡಲ್ ಮಾಡಬೇಡಲ್ಲ ಪ್ರಮು.
ಕಿಂಡಲ್ಲೂ ಮಾಡಲ್ಲ, ಕಂಡಲ್ಲೂ ಮಾಡಲ್ಲ. ಸರಿ ಬಿಡು.
ಆಗಳ ಗಿರ್ಜಕಯ್ಯ ಬಂದೈತೆ ಯಾವಾಗಲನ? ಗಿರ್ಜಕಯ್ಯ, ಯಾವಾಗ ಬಂದ್ರಿ? ಏ ಪ್ರಮೀಳಮ್ಮ, ಒಳಕ್ ಬರ್ದಂಗೆ ಇಲ್ಲೇ ನಿಂತ್ಕೊಂಡಿದ್ದೀರಿ ನೋಡು. ನಿಮ್ ಸಣ್ಣಮ್ಮ ಇನ್ನು ಇಲ್ಲೇ ನಿಲ್ಲಿಸ್ಕೊಂಡು ನಿಂತ್ಕೊಂಡಿದ್ದ, ಒಳಗ್ ಕರ್ಕೊಂಬರೋದಲ್ವೇ?
ಸುಶೀಲಾ, ಸುಶೀಲಾ, ನಾನೇ ಕಣೆ ಹೇಳಿದ್ದು ಒಳಗಡೆ ಏನು ಹೋಗೋದು ಬೇಡ ಅಂತ. ಯಾಕಂತಂದ್ರೆ ನಾವು ಮನೆಗಳ ಹತ್ರ ಹೋಗಿ ಎಳ್ಳು ಬೆಲ್ಲ ಕೊಡ್ತಾ ಇದ್ವಲ್ವಾ, ಈಗ ಒಂದೊಂದೇ ಮನೆ ಹತ್ರ ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾ ಇದ್ರೆ ತುಂಬ ಲೇಟ್ ಆಗುತ್ತೆ ಕಣೆ ಸುಶೀಲಾ. ಅದಕ್ಕೋಸ್ಕರ ಪ್ರಮುಗೆ ಹೇಳ್ದೆ, ಪ್ರಮು ಇಲ್ಲಿಂದನೇ ಕರಿಯೇ, ಅವ್ರು ಬರಲಿ, ನಾವು ಎಳ್ಳು ಬೆಲ್ಲ ಕೊಟ್ಟು ಹೋಗೋಣ ಅಂತ ನಾನೇ ಹೇಳಿದ್ದು. ಎಲ್ಲಿ ನಿಮ್ಮ ಅತ್ತೆಯವ್ರಿಲ್ವಾ? ಪುಟ್ರಂಗಜ್ಜಿ ಇಲ್ವಾ?
ಐತೆ, ಅತ್ತೆ ಐತೆ ಒಳಗೆ, ಉಂಬಕ್ ಕುಂತಿತ್ತು. ನೀನೇ ಹೋಗ್ ಬಾ ಅಂತು. ಆಗ ಆತ ಇನ್ನೇನು ಉಂಬದ್ ಈಗಲಾಗ್ಲೇ ಎದ್ದು ಬರ್ತೈತೆ ಅದನ್ನು, ನಮ್ಮ ಅತ್ತೆನೂ.
ಅಯ್ಯೋ ದೇವ್ರೇ, ಪುಟ್ರಂಗಜ್ಜಿ ಊಟ ಮಾಡ್ತಾ ಇದ್ರಾ? ಸಾರಿ ಸಾರಿ, ಅವ್ರಿಗೆ ಡಿಸ್ಟರ್ಬ್ ಆಯ್ತೇನೋ ಅಲ್ವಾ?
ಏ ಡಿಸ್ಟರ್ಬ್ ಇಲ್ಲ ಎಂತದಿಲ್ಲ, ಸುಮ್ನಿರಕ್ಕ ನೀನತ್ತ. ಹಳ್ಳಿ ಜನಕ್ಕೆ ಎಂತ ಡಿಸ್ಟರ್ಬ್? ಉಂಬಕ್ ಹೋಗಂಡಿ ತಾಲೆ ಕೈ ತೊಳ್ಕೊಂತಿತ್ತಿಂದೇನು ಮುಗ್ದಿ ತುಂಬದು. ಒಳಕ್ ಎದ್ದು ಬತ್ತೈತ್ ನಿಲ್ಸ ಅತ್ತೆ. ಅತ್ತೆ, ಅತ್ತೆ, ಈ ಗಿರ್ಜಕಯ್ಯರು ಎಳ್ಳು ಬೆಲ್ಲ ಕೊಡಕ್ ಬಂದವ್ರೆ, ಬಾ ನೀನು ಮಾತಾಡಿಸ್ಬೇಕಂತೆ.
ಆಗಳೆ ಗಿರ್ಜಮ್ಮ ಬಂದೈತೆ ಯಾವಾಗಲನ? ಅಮ್ಮಣಿ, ಯಾವಾಗ ಬಂದಿ? ಇವಾಗ ಬಂದೆ ಪುಟ್ರಂಗಜ್ಜಿ. ಪುಟ್ರಂಗಜ್ಜಿ, ನಿಮಗೂ ನಿಮ್ಮ ಮನೆಯವರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಪುಟ್ರಂಗಜ್ಜಿ. Wish you happy Sankranti. ನನಗೆ ಇಂಗ್ಲೀಷ್ನ ಫಂಗ್ಲೀಷ್ನ ಹೇಳಕ್ ಬರಲ್ಲ ಕಣೆ ಅಮ್ಮಣ್ಣಿ. ನಿಮ್ಗೂ ಅದೇನ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಒಳ್ಳೇದಾಗ್ಲಿ, ದೇವ್ರು ನಿಮ್ಮನ್ನ ಚೆನ್ನಾಗಿ ಇಕ್ಕಿರ್ಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡ್ರಿ. ಹಾ ಪುಟ್ರಂಗಜ್ಜಿ, thank you so much for your wishes. ಎಳ್ಳು ಬೆಲ್ಲ ತಕೊಳ್ಳಿ ಪುಟ್ರಂಗಜ್ಜಿ, ನೀವು ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಹಾ ಪುಟ್ರಂಗಜ್ಜಿ, ನಾವಿನ್ ಬರೋಣವಾ? ನಾವಿನ್ನು ಸವಿತಾ ಅವ್ರ ಮನೆ ಹತ್ರ ಹೋಗ್ಬೇಕು, ಅವ್ರಿಗೂ ಕೂಡ ಎಳ್ಳು ಬೆಲ್ಲ ಕೊಡ್ಬೇಕಲ್ವಾ? ನಾವಿನ್ ಬರೋಣವಾ ಪುಟ್ರಂಗಜ್ಜಿ? ಏ ಅಮ್ಮಣ್ಣಿ, ಬರ್ರಮ್ಮಣಿ ಒಳಗೆ. ಹಬ್ಬದ ದಿನ ಉದಾಸ್ಲಕ್ ಬಂದು ವಾಪಸ್ ಹೋಗ್ತೀರಿ? ಬರ್ರಿ, ಒಂದೆರಡು ಕಡಲೆಕಾಯಿನೂ ಒಂದಿಟ್ಟು ಗೆಣಸುನು ತಿಂದು, ಎಳ್ಳು ಬೆಲ್ಲ ತಿಂದು ಹೋಗಿಂತೀರಿ ನಮ್ಮ ಮನೆಗೆ ಒಂದಿಟ. ಅಮ್ಮಣ್ಣಿ, ನಮ್ಮ ಸುಶೀಲಮ್ಮ ಒಬ್ಬಟ್ಟು ಸುಟ್ಟವಳೆ, ಉಂಡೋಗಿಂತ್ರಿ ಬರ್ರಿ ಅಮ್ಮಣ್ಣಿ. ಮನೆ ಬಾಗ್ಲಿಗೆ ಬಂದು ಒಳಕ್ ಬರ್ದಂಗೆ ಹೋಗ್ತೀರಿ, ಬರ್ರಿ ಒಳಕ್ಕೆ. ಅಯ್ಯೋ ಸಾರಿ ಪುಟ್ರಂಗಜ್ಜಿ, ನೆಕ್ಸ್ಟ್ ಟೈಮ್ ಬರ್ತೀವಿ, ಇಲ್ಲ ಸಂಜೆ ಬರ್ತೀವಿ ಪುಟ್ರಂಗಜ್ಜಿ. ಈಗ ಸವಿತಮ್ಮರ ಮನೆ ಹತ್ರ ಹೋಗ್ಬೇಕಲ್ವಾ, ಲೇಟ್ ಆಗುತ್ತೆ, ನಾವಿನ್ನು ಹೊರಡ್ತೀವಿ ಪುಟ್ರಂಗಜ್ಜಿ. ಅಯ್ಯೋ ದೇವ್ರೇ, ಇದೇನೇ ಅಮ್ಮಣ್ಣಿ, ಮನೆ ಬಾಗಿಲಿಗೆ ಬಂದು ನೀವು ಒಳಕ್ ಬರ್ದಂಗೆ ಹೋಗ್ತಿರೋದು? ನನಗೆ ಯಾಕೋ ಇದು ಇಷ್ಟ ಆಗ್ಲಿಲ್ಲಮ್ಮ. ಹೋಗ್ರಿ ಹೋಗ್ರಿ, ಏನ್ ಮಾಡಕ್ಕಾಗಲ್ಲ. ಪಾಪ ನಿಮ್ಗೂ ಏನ್ ಕೆಲ್ಸ ಐತೋ ಕಾರ್ಯ ಐತೋ, ನಾವು ನಿಮ್ಮನ್ನ ತಡೆದು ತೊಂದರೆ ಕೊಡಲ್ಲ. ಹೋಗ್ರಿ, ಆ ಸವಿತಮ್ಮರ್ ಮಂತಕ್ ಹೋಗ್ತೀವಿ ಅಂದ್ರಲ್ಲ, ಹೋಗ್ ಬರ್ರಿ. ಈಗಲೇ ಅಮ್ಮಣ್ಣಿ ಗಿರ್ಜಮ್ಮ, ಗಿರ್ಜಮ್ಮ ನಿನ್ಗೆ ಹೇಳೋದ್ಕಿಂತನು ಈಗಲೇ ಪ್ರಮೀಳಮ್ಮ, ಏನು ಮಾತಾಡ್ದಂಗ್ ನಿಂತ್ಕೊಂಡಿದ್ದಿಲ್ಲ ಅಮ್ಮಣ್ಣಿ. ಬೈನಕ್ ಬರ್ಬೇಕು ನಿಮ್ ಸಣ್ಣಮ್ಮನ್ ಕರ್ಕೊಂಡು ಹೆಂಗ? ಏ ಬತ್ತಿ ಒಳ ಪುಟ್ರಂಗಜ್ಜೆ, ನಮ್ ಸಣ್ಣಮ್ಮ ಬರ್ಲಿಲ್ಲ ಅಂದ್ರೂ ನಾನಾದ್ರೂ ಬಂದು ಸುಶೀಲಮ್ಮನ್ನು ನಿನ್ನು ಮಾತಾಡಿಸ್ಕೊಂಡು ಹೋಗ್ತೀನಿ. ಎಲ್ಲಿ ಮಂಜುಡು ಕಾಣ್ತಿಲ್ಲ, ಎಲ್ಗೋಗ್ಯವನಿ? ಅಯ್ಯೋ, ಅದು ಪಾಂಡ್ರಪಟ್ ನನ್ನ ಮಗಂದು ಮಂತಾಗ ಎಲ್ಲಿರ್ತೈತೆ ಹೇಳು. ಹ್ಞೂ, ನಾಯಿ ತಿಕ್ ಕಲ್ಲು ಎಸ್ಕಣೆ ಅತ್ತೋ ಎತ್ತೋ ಏನೋ. ಹುಡುಗರು ಇವತ್ತು ರಜಾ ಅಲ್ವೇ ಸ್ಕೂಲ್ಗೆ, ಅಲ್ಲೂ ಇಲ್ಲೂ ಆಡಕ್ ಹೋಗ್ಯವಿ. ಎದ್ದಾಗ್ಲೇ ಆಲೆ ಬ್ಯಾಟು ಬಾಲ್ ತಕೊಂಡು ಹೋಗ್ತಿದ್ವಪ್ಪ. ನಾವು ಕ್ರಿಕೆಟ್ ಆಡಕ್ ಹೋಗ್ತೀವಿ, ನಾವು ಕ್ರಿಕೆಟ್ ಆಡಕ್ ಹೋಗ್ತೀವಿ ಅಂತಾನ. ಹ್ಞೂ, ರಜ್ಗಳು ಇದ್ದಾಗ ಸ್ಕೂಲ್ ಹುಡುಗರು ಮಂತಾಗಿರ್ತವೇನೆ ಅಮ್ಮಣ್ಣಿ. ಹ್ಞೂ, ಎತ್ತ ಆಡಕ್ ಪಾಡಕ್ ಹೋಗ್ಯವೆ. ಹ್ಞೂ, ಸರ್ಕಂಡ್ ಪುಟ್ರಂಗಜ್ಜಿ ಆಯ್ತು. ಹಂಗಾರೆ ನಾವು ಸವಿತಕ್ಕ ಮಂತಕ್ ಹೋಗಿ ಆಮೇಲಿಂದ ಆಮೇಕಿಂದ ಬತ್ತೀವಿ ಹೇಳು. ಹ್ಞೂ ಹ್ಞೂ, ಸರ್ಕಣೆ ಅಮ್ಮಣ್ಣಿ, ಆಯ್ತು. ಪುಟ್ರಂಗಜ್ಜಿ, ಸುಶೀಲಾ, ನಾವಿನ್ನು ಹೋಗ್ ಬರೋಣ್ವಾ? ಹ್ಞೂ ಹ್ಞೂ, ಸರ್ಕಣಮ್ಮ, ಆತು. ಗಿರ್ಜಮ್ಮ, ಅಪ್ರೂಪಕ್ಕೆ ಮಂತಕ್ ಬಂದೆ, ಒಳಕ್ ಬರ್ದಂಗೆ ಹೋಗ್ತಿದ್ಯಾ? ಹ್ಞೂ, ಒಳ್ಳೇದಾಗ್ಲಿ ಕಣಮ್ಮ ನಿಮ್ಗೆ. ಸುಶೀಲಾ, ನಾವಿನ್ ಹೋಗ್ ಬರೋಣ್ವಾ?
ಸರ್ಕಣಕ್ಕ ಆತು, ಹೋಗ್ ಬರ್ರಿ, ಒಳ್ಳೇದಾಗ್ಲಿ.
ಏ ಪ್ರಮು, ಏನ್ ಹಾಗ್ ನೋಡ್ತಾ ಇದೀಯಾ? ನಡಿಯೇ ಹೋಗೋಣ. ಏನೇ ಅಮ್ಮಣ್ಣಿ, ಈ ಗಿರ್ಜಮ್ಮ ಇದ್ದಾಳಲ್ಲ, ಒಂದ್ರ ಓಟು ಸ್ಟೈಲ್ ಅಷ್ಟೇನಾ? ಅದ್ ಬಿಟ್ರೆ ಮನ್ಸು ಬೆಣ್ಣೆ ಬೆಣ್ಣೆ ಇದ್ದಂಗ ಐತ್ ಕಣೆ ಅಮ್ಮಣ್ಣಿ. ಹ್ಞೂ, ಬಹಳ ಒಳ್ಳೆ ಮನಸ್ತಿ ನೋಡು. ಸಂಕ್ರಾಂತಿ ಹಬ್ಬ ಮಾಡಿ ನಾವು ಮೊದ್ಲು ಎಳ್ಳು ಬೆಲ್ಲ ತಗೊಂಡೋಗೋದ್ಕಿಂತ ಮುಂಚೆಗೇನು ಆ ಅಮ್ಮಣ್ಣಿ ಅಲೇನ ಪ್ರಮೀಳಮ್ಮ ಕರ್ಕೊಂಡು ಎಳ್ಳು ಬೆಲ್ಲ ಕೊಡಕ್ ಬಂದೆವಳೆ. ಹೇ, ಬಹಳ ಒಳ್ಳೆ ಮನಸ್ತಿ ನಮ್ಮ ಗಿರ್ಜಮ್ಮ. ಹ್ಞೂ.
ಹ್ಞೂ ಕಣತೆ, ಒಳ್ಳೆ ಮನಸ್ತಿ. ಏನಂದ್ರೆ ಒಂದ್ರ ಓಟು ಸ್ಟೈಲ್ ಜಾಸ್ತಿ ಅಷ್ಟೇನ, ಏನು ಮಾಡಕ್ಕಾಗಲ್ಲ. ಬೆಂಗಳೂರಾಗ ಐತಲ್ವೇ, ಅದಕ್ಕೆ ಹಂಗ್ ಕಲ್ತ್ಕೊಂಡೈತ್ ಮಾತಾಡೋದ್ನ. ಹ್ಞೂ.
<laughs> ನೀವೆಲ್ಲಾರು ಸಂಕ್ರಾಂತಿ ಹಬ್ಬ ಮಾಡಿರೆ, ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕುಂಬಳಕಾಯಿ ಎಲ್ಲ ಬೇಯಿಸಿದ್ರೆ, ಯಾರೆಲ್ಲ ಸಂಕ್ರಾಂತಿ ಹಬ್ಬ ಮಾಡಿದಿರ, ಗೆಣಸು, ಕಡಲೆಕಾಯಿ, ಕುಂಬಳಕಾಯಿ, ಅವರೆಕಾಯಿ ಯಾರೆಲ್ಲ ಬೇಯಿಸಿದಿರ, ಕಮೆಂಟ್ ಮಾಡ್ರಿ. ಹಂಗೇನಾ ಯಾರ್ಯಾರು ಎಳ್ಳು ಬೆಲ್ಲ ಮಾಡಿದಿರಾ, ಎಲ್ಲಾರ್ಗೂ ಹಂಚಿದಿರಾ, ಅವರು ಕಮೆಂಟ್ ಮಾಡ್ರಿ. ಹ್ಞೂ, ನೀವು ಅಷ್ಟೇನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ಬೇಕು. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆಲ್ಲನ. ದೇವ್ರು ಒಳ್ಳೇದು ಮಾಡ್ಲಿ. ನಮ್ಮ Sira Jaanaru ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ರಲ್ಲ ನೀವೆಲ್ರೂ, ನಿಮ್ಮೆಲ್ರಿಗೂ ಆ ಭಗವಂತ ಒಳ್ಳೇದು ಮಾಡ್ಲಿ, ಅಯ್ಯಪ್ಪ ಸ್ವಾಮಿ ನಿಮ್ಗೆಲ್ಲ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇನ್ನೊಂದ್ಸಲಿ ಬತ್ತೀನಿ, ಆಮೇಕೆ ಮಾತಾಡೋಣ ಹೇಳ್ರಿ.